ಪುರಾತನ ಹನುಮಾನ್ ದೇವಾಲಯವೆನಿಸಿಕೊಂಡ ಅತಿ ದೊಡ್ಡ ದಕ್ಷಿಣಾಭಿಮುಖ ಹನುಮಾನ್ ದೇವಸ್ಥಾನವು ದೇಶದ ರಾಜಧಾನಿ ನವದೆಹಲಿಯ ಕನ್ನಾಟ್ ಪ್ಲೇಸ್ನಲ್ಲಿದೆ. ಇದು ಹನುಮಂತನ ಪೌರಾಣಿಕ ದೇವಾಲಯಗಳಲ್ಲಿ ಒಂದಾಗಿದ್ದು, ಜಗತ್ತಿನಲ್ಲೇ ದಕ್ಷಿಣಾಭಿಮುಖ ಹನುಮಂತನ ವಿಗ್ರಹವನ್ನು ಹೊಂದಿರುವ ಅತಿ ದೊಡ್ಡ ಹನುಮನ ದೇವಾಲಯವಾಗಿದೆ. ಇಲ್ಲಿರುವ ಭಗವಾನ್ ಹನುಮಂತನ ವಿಗ್ರಹವು ಸ್ವಯಂ ಪ್ರಕಟಗೊಂಡಿರುವುದಾಗಿ ನಂಬಲಾಗಿದೆ. ರಾಜ್ಯ ರಾಜಧಾನಿ ದೆಹಲಿಯಲ್ಲಿ ನೀವು ಪೌರಾಣಿಕ ಹನುಮಾನ್ ದೇವಾಲಯವನ್ನು ನೋಡಬಹುದಾಗಿದ್ದು, ಈ ಹನುಮಾನ್ ದೇವಾಲಯವು ಪ್ರಪಂಚದಲ್ಲೇ ಅತಿ ದೊಡ್ಡ ದಕ್ಷಿಣಾಭಿಮುಖ ಹನುಮಾನ್ ದೇವಸ್ಥಾನ ಎನ್ನುವ ಕೀರ್ತಿಗೆ ಪಾತ್ರವಾಗಿದೆ. ಹಾಗಾದರೆ ದಕ್ಷಿಣಾಭಿಮುಖ ಹನುಮಾನ್ ದೇವಾಲಯದ ವಿಶೇಷತೆಗಳೇನು, ಈ ಹನುಮನ ದೇವಾಲಯದ ವೈಶಿಷ್ಟ್ಯತೆಗಳೇನು ಎಂಬುದನ್ನು ಈ ವಿಡಿಯೋದಲ್ಲಿ ಚಿಕ್ಕದಾಗಿ ಸರಳವಾಗಿ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj Kannada YouTube ಚಾನಲ್ಗೆ ಸ್ವಾಗತ. ಭಕ್ತಾದಿಗಳ ಶ್ರದ್ಧೆ ಮತ್ತು ನಂಬಿಕೆ ದೇವಸ್ಥಾನಕ್ಕೆ ಅಂಟಿಕೊಂಡಿದೆ. ಹಾಗಾಗಿಯೇ ದೇವಸ್ಥಾನದಲ್ಲಿ ಯಾವಾಗಲೂ ಭಕ್ತರ ದಂಡೇ ನೆರೆದಿರುತ್ತದೆ. ವಿಶೇಷವಾಗಿ ಮಂಗಳವಾರ, ಶನಿವಾರ, ಹನುಮ ಜಯಂತಿ, ಹನುಮಂತನ ವಿಶೇಷ ಉತ್ಸವದಂದು ದೇವಾಲಯದಲ್ಲಿ ಅಪಾರ ಸಂಖ್ಯೆಯ ಭಕ್ತರು ಇರುತ್ತಾರೆ. ಈ ದಕ್ಷಿಣಾಭಿಮುಖ ಹನುಮಾನ್ ದೇವಾಲಯಕ್ಕೆ ಸಂಬಂಧಿಸಿದ ಅತ್ಯಂತ ಆಸಕ್ತಿದಾಯಕ ವಿಷಯಗಳ ಕುರಿತು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ದೇವಾಲಯದ ಇತಿಹಾಸ. ಪಾಂಡವರಿಂದ ಸ್ಥಾಪನೆಯಾದ ದೇವಾಲಯ. ದೇವಾಲಯಕ್ಕೆ ಸಂಬಂಧಿಸಿದ ಧಾರ್ಮಿಕ ನಂಬಿಕೆ ಮತ್ತು ಇತಿಹಾಸದ ಪ್ರಕಾರ ಇದರ ಐತಿಹಾಸಿಕ ಹೆಸರು ಇಂದ್ರಪ್ರಸ್ಥ ನಗರ. ಇದನ್ನು ಮಹಾಭಾರತದ ಅವಧಿಯಲ್ಲಿ ಯಮುನಾ ನದಿಯ ದಡದಲ್ಲಿ ಪಾಂಡವರು ಸ್ಥಾಪಿಸಿದರು. ಆಗ ಇಂದ್ರಪ್ರಸ್ಥದಲ್ಲಿ ಪಾಂಡವರ ಆಡಳಿತವು, ಹಸ್ತಿನಾಪುರದಲ್ಲಿ ಕೌರವರ ಆಡಳಿತವೂ ಇತ್ತು. ಇಂದ್ರಪ್ರಸ್ಥದ ಸ್ಥಾಪನೆಯ ಸಮಯದಲ್ಲಿ ಪಾಂಡವರು ಈ ನಗರದಲ್ಲಿ ಐದು ಹನುಮಾನ್ ದೇವಾಲಯಗಳನ್ನು ಸ್ಥಾಪಿಸಿದರು ಎಂದು ಹೇಳಲಾಗುತ್ತೆ. ಈ ಐದು ದೇವಾಲಯಗಳಲ್ಲಿ ಹನುಮಂತನ ದಕ್ಷಿಣಾಭಿಮುಖ ದೇವಾಲಯವೂ ಕೂಡ ಒಂದು. ರಾಜ ಮಾನ್ಸಿಂಗ್ ಎಂಬುವನು ದೇವಾಲಯವನ್ನು ನಿರ್ಮಾಣ ಮಾಡಿದನು. ದೇವಾಲಯದ ನಿರ್ಮಾಣವನ್ನು ಇತಿಹಾಸದ ಪುಟಗಳಲ್ಲಿ ಕ್ರಿಸ್ತಶಕ ಸಾವಿರದ ಮುನ್ನೂರ ಅರವತ್ನಾಲ್ಕು ಎಂದು ವಿವರಿಸಲಾಗಿದೆ. ರಾಜ ಮಾನ್ಸಿಂಗ್ ತನ್ನ ಮಗ ಜೈಸಿಂಗ್ ಹೆಸರಿನಲ್ಲಿ ಈ ದೇವಾಲಯವನ್ನು ನಿರ್ಮಿಸಿದನು ಎನ್ನಲಾಗುತ್ತೆ. ರಾಜ ಮಾನ್ಸಿಂಗನು ಪ್ರಸ್ತುತ ದೇವಾಲಯವಿರುವ ಸ್ಥಳವನ್ನು ಕೆಲವು ಕೆಲಸಗಳಿಗಾಗಿ ಸ್ವಚ್ಛಗೊಳಿಸಲು ಕಾರ್ಮಿಕರಿಗೆ ಆದೇಶ ನೀಡ್ತಾನೆ. ಈ ಸಂದರ್ಭದಲ್ಲಿ ಹನುಮಂತನ ವಿಗ್ರಹ ಭೂಮಿಯಿಂದ ಹೊರಬಂತು. ಇದರ ನಂತರ ರಾಜ ಮಾನ್ಸಿಂಗ್ ಈ ಸ್ಥಳದಲ್ಲಿ ಹನುಮಂತನ ದೇವಾಲಯವನ್ನು ನಿರ್ಮಾಣ ಮಾಡಲು ಆದೇಶವನ್ನು ಕೊಟ್ಟನು. ದೇವಾಲಯದ ಮಹತ್ವ. ಈ ದೇವಾಲಯದಲ್ಲಿ ಬರೆಯಲಾದ ಹನುಮಾನ್ ಚಾಲೀಸ. ಹದಿನಾರನೇ ಶತಮಾನದಲ್ಲಿ ಸಂತ ತುಳಸಿದಾಸರು ದೆಹಲಿಗೆ ಭೇಟಿ ನೀಡಲು ಬಂದಾಗ ಅವರು ಈ ದೇವಾಲಯಕ್ಕೆ ಭೇಟಿ ನೀಡಿದ್ದರು ಎನ್ನುವ ನಂಬಿಕೆ ಇದೆ. ರಾಮಚರಿತ ಮಾನಸದಂತಹ ಗ್ರಂಥಗಳನ್ನು ಬರೆದ ತುಳಸಿದಾಸರು ನಲವತ್ತು ಚತುರ್ಭುಜಗಳೊಂದಿಗೆ ಹನುಮಾನ್ ಚಾಲೀಸವನ್ನು ಬರೆಯಲು ಈ ಪವಿತ್ರ ಸ್ಥಳದಿಂದ ಸ್ಫೂರ್ತಿಯನ್ನ ಪಡೆದರು ಎಂದು ನಂಬಲಾಗಿದೆ.
ಭಗವಾನ್ ಹನುಮಂತನ ಈ ದಕ್ಷಿಣಾಭಿಮುಖ ದೇವಾಲಯವು ಹಿಂದೂಗಳ ಮಾತ್ರವಲ್ಲದೆ ಎಲ್ಲ ಧರ್ಮಗಳ ಏಕತೆಯ ಸಂಕೇತ. ಒಮ್ಮೆ ಮೊಘಲ್ ಚಕ್ರವರ್ತಿ ಅಕ್ಬರ್ ಈ ದೇವಾಲಯದಲ್ಲಿ ಮಗನನ್ನ ಹೊಂದಲು ಬಯಸಿ ಪ್ರಾರ್ಥನೆಯನ್ನ ಸಲ್ಲಿಸಿದ್ದ. ಇದರ ಫಲವಾಗಿ ಅವನು ಹನುಮನ ಕೃಪೆಯಿಂದ ಸಲೀಂ ರೂಪದಲ್ಲಿ ಮಗನನ್ನ ಪಡೆದನು ಎಂದು ನಂಬಲಾಗಿದೆ. ಇಂದಿಗೂ ಓಂ ಮತ್ತು ಚಂದ್ರನ ರೂಪದಲ್ಲಿ ದೇವಾಲಯದ ಕಳಶದಲ್ಲಿ ನೆಲೆಸಿದ್ದಾನೆ ಎಂದು ಹೇಳಲಾಗುತ್ತೆ. ಇದು ಕೋಮು ಐಕ್ಯತೆಗೆ ಒಂದು ಉತ್ತಮ ಉದಾಹರಣೆಯಾಗಿದೆ. ಹನುಮಂತನ ಈ ದಕ್ಷಿಣಾಭಿಮುಖ ದೇವಾಲಯ ಮುಖ್ಯಸ್ಥ ಬಾಬಾಜಿ ಪ್ರಕಾರ ಈ ದೇವಾಲಯಕ್ಕೆ ಸಂಬಂಧಿಸಿದ ಅನೇಕ ನಂಬಿಕೆಗಳೂ ಇವೆ. ಅದು ಭಕ್ತರನ್ನ ದೇವರಲ್ಲಿ ಲೀನವಾಗಲು ಸಹಕರಿಸುತ್ತೆ. ಬಾಬಾಜಿ ಹೇಳುವಂತೆ ಇದು ದಕ್ಷಿಣಾಭಿಮುಖವಾಗಿರುವ ದೇವಾಲಯವಾಗಿದ್ದು ಹಿಂದೂ ಧರ್ಮದಲ್ಲಿ ಇದನ್ನು ಮಂಗಳಕರ ಅಂತ ಪರಿಗಣಿಸಲಾಗಿದೆ. ಅಂತಹ ಬೃಹತ್ ದಕ್ಷಿಣಾಭಿಮುಖವಾದ ಹನುಮನ ದೇವಾಲಯವು ಇಡೀ ಪ್ರಪಂಚದಲ್ಲಿ ಬೇರೆಲ್ಲಿಯೂ ನೋಡಲು ಸಾಧ್ಯವಿಲ್ಲ. ಕುಟುಂಬದ ಮೂವತ್ನಾಲ್ಕು ತಲೆಮಾರುಗಳು ಈ ದೇವಾಲಯದ ಆಚರಣೆ ಮತ್ತು ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿವೆ. ಕಾಲಕಾಲಕ್ಕೆ ದೇವಸ್ಥಾನದಲ್ಲಿ ಅಗತ್ಯಕ್ಕೆ ತಕ್ಕಂತೆ ಕೆಲಸಗಳು ನಡೆಯುತ್ತಿವೆ. ಭಕ್ತರಿಗೆ ಅನುಕೂಲವಾಗುವುದಲ್ಲದೆ ದೇವಾಲಯದ ಸೌಂದರ್ಯ, ಭವ್ಯತೆ, ಆಕರ್ಷಣೆ ಹೆಚ್ಚಿದೆ. ಪ್ರಪಂಚದಲ್ಲೇ ಬೃಹತ್ ದಕ್ಷಿಣಾಭಿಮುಖ ಹನುಮನ ದೇವಾಲಯ ಇದಾಗಿದ್ದು, ಈ ದೇವಾಲಯಕ್ಕೆ ಸಾವಿರಾರು ಭಕ್ತರು ಭೇಟಿ ನೀಡುತ್ತಲೇ ಇರ್ತಾರೆ. ಇಲ್ಲಿನ ದರ್ಶನಕ್ಕೆ ಕೇವಲ ದೆಹಲಿ ಮತ್ತು ದೆಹಲಿಯ ಸುತ್ತಮುತ್ತಲಿನ ಭಕ್ತರು ಮಾತ್ರವಲ್ಲದೆ ದೇಶ ವಿದೇಶಗಳಿಂದಲೂ ಬರ್ತಾರೆ. ನೀವು ಕೂಡ ಈ ದೇವಾಲಯಕ್ಕೆ ಭೇಟಿ ನೀಡುವ ಮೂಲಕ ಹನುಮಂತನ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಈ ಚಿಕ್ಕದಾದ ಸರಳವಾದ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.